ಭಾರತೀಯ ಭಾಷೆಗಳು ಪರಸ್ಪರ ಸಹಕಾರದಿಂದ ಏಕತೆಯ ಸೂತ್ರದೊಂದಿಗೆ ಮುಂದೆ ಸಾಗುತ್ತಿದೆ ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ. ಹಿಂದಿ ದಿವಸ ಹಿನ್ನೆಲೆಯಲ್ಲಿ ತಮ್ಮ ಸಾಮಾಜಿಕ ಮಾಧ್ಯಮ ಖಾತೆಯಲ್ಲಿ ಹಂಚಿಕೊಂಡಿರುವ ವಿಡಿಯೋ ಸಂದೇಶದಲ್ಲಿ ಅವರು, ತಿರುವಳ್ಳುವರ್ ಅವರ ಕೃತಿಗಳನ್ನು ದಕ್ಷಿಣದಲ್ಲಿ ಎಷ್ಟು ಪೂಜ್ಯತೆಯಿಂದ ನೋಡಲಾಗುತ್ತಿದೆಯೋ ಅಷ್ಟೇ ಭಾವುಕತೆಯಿಂದ ಉತ್ತರದಲ್ಲೂ ಗೌರವ ನೀಡಲಾಗುತ್ತದೆ. ಶ್ರೀಕೃಷ್ಣ ದೇವರಾಯ ದಕ್ಷಿಣದಲ್ಲಿ ಎಷ್ಟು ಲೋಕಪ್ರಿಯರಾಗಿದ್ದಾರೋ ಅಷ್ಟೇ ಉತ್ತರದಲ್ಲೂ ಗೌರವ ಪಾತ್ರರಾಗಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಸಂತ ಕಬೀರರ ಕೃತಿಗಳು ತಮಿಳು, ಕನ್ನಡ, ಮಲಯಾಳಂ ಅನುವಾದದಲ್ಲೂ ಲಭ್ಯವಿವೆ. ಬ್ರಿಟಿಷರ ವಿರುದ್ಧದ ಸಮರದ ಸಮಯದಲ್ಲಿ ಭಾರತೀಯ ಭಾಷೆಗಳು ಪ್ರತಿರೋಧದ ಧ್ವನಿಯಾಗಿದ್ದವು. ಸ್ವಾತಂತ್ರ್ಯ ಸಂಗ್ರಾಮ ರಾಷ್ಟ್ರದ ತುಂಬಾ ವ್ಯಾಪಿಸುವುದರಲ್ಲೂ ಭಾಷೆಗಳ ಕೊಡುಗೆ ಅಪಾರ ಎಂದು ಹೇಳಿದರು. ಹಿಂದಿ ಸೇರಿದಂತೆ ಎಲ್ಲ ಭಾಷೆಗಳನ್ನು ಗೌರವಿಸುತ್ತಾ, ಎಲ್ಲದರೊಂದಿಗೆ ಜೊತೆಯಾಗಿ ಸಾಗುತ್ತಾ ಆತ್ಮನಿರ್ಭರ, ಆತ್ಮವಿಶ್ವಾಸಿ, ವಿಕಸಿತ ಭಾರತದತ್ತ ಮುನ್ನಡೆಯೋಣ ಎಂದು ಅವರು ಕರೆ ನೀಡಿದ್ದಾರೆ. ಇನ್ನು ಹಿಂದಿ ದಿವಸ ಹಿನ್ನೆಲೆಯಲ್ಲಿ ಅಮಿತ್ ಶಾ ಅವರು ಇಂದು ಗುಜರಾತ್ನ ಗಾಂಧಿನಗರದಲ್ಲಿರುವ ಮಹಾತ್ಮ ಮಂದಿರದಲ್ಲಿ ಐದನೇ ಅಖಿಲ ಭಾರತೀಯ ರಾಜಭಾಷಾ ಸಮ್ಮೇಳನವನ್ನು ಉದ್ಘಾಟಿಸಲಿದ್ದಾರೆ. ಎರಡು ದಿನಗಳ ಸಮ್ಮೇಳನದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳ ಏಳು ಸಾವಿರಕ್ಕೂ ಹೆಚ್ಚು ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಸಮ್ಮೇಳನದ ಸಮಯದಲ್ಲಿ ಆಪರೇಷನ್ ಸಿಂಧೂರ್ ಕುರಿತು ವಿಶೇಷ ಅಧಿವೇಶನ ಸೇರಿದಂತೆ ವಿವಿಧ ಅಧಿವೇಶನಗಳು ನಡೆಯಲಿವೆ.
गीत, भिखारी ठाकुर की विदेशियां, इन सब ने हमारी संस्कृति को जीवन और लोक कल्याणकारी बनाया है। मेरा स्पष्ट मानना है कि भाषाएं एक दूसरे की सहचर बनकर एकता के सूत्र में बंधकर आगे बढ़ रही है। संत तिरुवल्लुवर को जितनी भावुकता से दक्षिण में गाया जाता है, उतनी ही रुचि से उत्तर में पढ़ा जाता है।
ಇದೇ ಸಂದರ್ಭದಲ್ಲಿ ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಅವರು ಹಿಂದಿ ದಿವಸ್ ಅಂಗವಾಗಿ ಶುಭಾಶಯ ಕೋರಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ಅವರು ದೇಶದ ಸಂಸ್ಕೃತಿ ಮತ್ತು ಸಂಪ್ರದಾಯಗಳಲ್ಲಿ ಹೆಚ್ಚುತ್ತಿರುವ ಜಾಗತಿಕ ಆಸಕ್ತಿಯಲ್ಲಿ ಹಿಂದಿ ಒಂದು ಪ್ರಮುಖ ಅಂಶವಾಗಿದೆ. ವಿಶ್ವದಾದ್ಯಂತ ಭಾಷೆಯ ಪ್ರಚಾರ ಮತ್ತು ಪ್ರಸರಣದಲ್ಲಿ ತೊಡಗಿರುವ ಎಲ್ಲ ಭಾಷಾ ಶಾಸ್ತ್ರಜ್ಞರು ಮತ್ತು ಹಿಂದಿ ಉತ್ಸಾಹಿಗಳನ್ನು ಅಭಿನಂದಿಸಿದ್ದಾರೆ.